ನಮಸ್ತೆ, ನನ್ನ ಹೆಸರು ಮನು ಅಂತ. ಮೈಸೂರು ಜಿಲ್ಲೆ ತಿ ನರಸೀಪುರ ತಾಲೂಕು ಧರ್ಮನುಂಡಿ ವಿಲೇಜು. ಇದು ಬ್ರೋಫ್ರಿಯಾ ಅನ್ನೋ ಕೆಮಿಕಲ್ನ ಸುದೀಪ್ ಅಂತ ಫೀಲ್ಡ್ ಅಸಿಸ್ಟೆಂಟ್ ಬಂದು ಒಂದು ಕ್ಯಾನ್ಗೆ ಡೆಮೋ ಕೊಟ್ಟಿದ್ದರು. ಡೆಮೋ ಕೊಟ್ಟು ಅದನ್ನು ಸ್ಪ್ರೇ ಮಾಡಿ ನೋಡಿ, ಇದರಲ್ಲಿ ತುಂಬ ಹುಳ ಎಲ್ಲ ಕಂಟ್ರೋಲ್ ಬರುತ್ತೆ, ತುಂಬ ಚೆನ್ನಾಗಿದೆ ಮಾಲಿಕ್ಯೂಲು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಡೆಮೋನ ಒಂದು ಕ್ಯಾನ್ ತಗೊಂಡು ಸ್ಪ್ರೇ ಮಾಡಿದೆ. ಒಂದು 4-5 ಡೇಸ್ ಕಂಪ್ಲೀಟ್ ಅಬ್ಸರ್ವೇಷನ್ ಮಾಡಿದೆ. ಅವಾಗ ಯಾವುದೇ ಥರ ಹುಳಗಳಾಗಲಿ ಒಂದು ಚೂರು ತುಂಬ ಅವಾಯ್ಡ್ ಆಗಿತ್ತು. ಒಂದು ಚೂರು ಮತ್ತೆ ಅದು ಈ ಹುಳ ನಂಗೆ ಅಬ್ಸರ್ವ್ ಮಾಡೋಕ್ಕಾಗಲೇ ಇಲ್ಲ. ನೋಡ್ಬಿಟ್ಟು ಅದಕ್ಕೆ ಅಂತ ಅಂದ್ಬಿಟ್ಟು 25 ml purchase ಮಾಡಿ ಕಂಪ್ಲೀಟ್ ಈ ಫೀಲ್ಡ್ ಕಾಣ್ತಾ ಇದೆಯಲ್ಲ ನೋಡಿ, ಇದಿಷ್ಟಕ್ಕೂ ಸ್ಪ್ರೇ ಮಾಡಿದ್ದೀನಿ. ಇದಿಷ್ಟರಲ್ಲೂ ಕೂಡ ಈವನ್ ಸ್ಪ್ರೇ ಮಾಡಿ 4ರಿಂದ 5 ದಿವಸ ಆಗಿದೆ. ಇದರಲ್ಲೂ ಕೂಡ ನಾನು ಹುಡುಕ್ಲೇಬೇಕು ಅಂತ ಹುಡುಕಿದ್ರು ಕೂಡ ಒಂದು ಹುಳ ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ. ನೀವೇ ನೋಡ್ತಾ ಇರ್ಬೋದು ಎಲೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಮೇಜರ್ ಈ ಎಲೆಕೋಸು ಬಂದ್ಬಿಟ್ಟು ಹುಳುದೇ ಪ್ರಾಬ್ಲಮ್ ಆಗೋದು. ಬಟ್ ಇದರಲ್ಲಿ ತುಂಬ ಕಂಪ್ಲೀಟು ತುಂಬ ಚೆನ್ನಾಗಿದೆ ಮತ್ತು ಆ ಎಲೆಗಳು ತುಂಬ ಆರೋಗ್ಯಪೂರ್ಣವಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಫಾರ್ಮರ್ಸ್ಗೂ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಪ್ಪ ಅಂದರೆ, ಯಾವುದೇ ಥರ ಹುಳುಗಳ ಸಮಸ್ಯೆಗಳಿಗೆ ಬ್ರೊಫ್ರಿಯಾನ ಧೈರ್ಯವಾಗಿ ಯೂಸ್ ಮಾಡ್ಬೋದು. Thank you. ನೋಡಿದ್ದೆ.